ನಮಸ್ಕಾರ. ಇವತ್ತಿನ ಈ ವಿಡಿಯೋ ಕೂಡ ಪ್ಲೀಡಿಂಗಿನ ಒಂದು ಭಾಗ. It is part of pleading only, part of pleading, ಪ್ಲೀಡಿಂಗಿನ ಒಂದು ಭಾಗ. ಇಲ್ಲಿ ನಾನೇನು ಮಾಡ್ತೀನಿ ಅಂತಂದರೆ ಆರ್ಡರ್ 6ನ ರೂಲ್ 17 ಮಾತ್ರ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಉಳಿದ ಎಲ್ಲ ವಿಷಯವನ್ನು ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ, ಪ್ಲೀಡಿಂಗಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಇದರಲ್ಲಿ ಅತಿ ಪ್ರಮುಖವಾದಂಥ ಒಂದು ನಿಯಮ ಅಂತಂದರೆ ನಿಯಮ 17. ಆದ್ದರಿಂದ ನಿಯಮ 17ರ ಮೇಲೆ ನಾ ಇವತ್ತಿನ ಈ ಒಂದು ಚರ್ಚೆಯನ್ನು ಮುಂದುವರಿಸ್ತೀನಿ. ಮತ್ತೊಮ್ಮೆ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಪರೀಕ್ಷೆಯಲ್ಲಿ ಕೆಲವೊಮ್ಮೆ ಪ್ರಶ್ನೆ ಹೇಗೆ ಬರ್ಬೋದು ಅಂದರೆ ನಿಮ್ಮ ಪ್ಲೀಡಿಂಗ್ ಬಗ್ಗೆ ಬರೀರಿ ಅಂತ ಬರ್ಬೋದು. ಪ್ಲೀಡಿಂಗಲ್ಲಿ ವಿಶೇಷವಾಗಿ ತಿದ್ದುಪಡಿಯನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಸೇರಿಸಿ ಬರೆಯುವಂಥ ಪ್ರಶ್ನೆ ಬರ್ಬೋದು. ಆದ್ದರಿಂದ ಈ ಎರಡೂ ವಿಡಿಯೋಗಳು ಇಂಪಾರ್ಟೆಂಟು. ಅಥವಾ ತಿದ್ದುಪಡಿ ಮಾಡೋದು ಹೇಗೆ ಅಂತಕ್ಕಂಥ ಒಂದು ಶಾರ್ಟ್ ನೋಟ್ ಬರ್ಬೋದು. ಆವಾಗ ಇದು ಒಂದು ವಿಡಿಯೋದಲ್ಲಿ ಇರ್ತಕ್ಕಂಥ ಕಂಟೆಂಟ್ಗಳು ನಿಮ್ಗೆ ಉಪಯೋಗ ಆಗ್ತವೆ ಅಂತ ಹೇಳೋದನ್ನು ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತೀವಿ. ಇಲ್ಲಿ ಅಮೆಂಡ್ಮೆಂಟ್ ಟು ಪ್ಲೀಡಿಂಗ್ಸ್ ಅಂದರೆ ವಾದ ಪತ್ರದ ತಿದ್ದುಪಡಿ ಏನು ಅಂತ ಹೇಳಿ ನಾವು ನೋಡೋದಾದರೆ, ವಾದ ಪತ್ರದ ತಿದ್ದುಪಡಿ ಅಂತ ನೋಡೋದಾದರೆ ಇದರ ಅರ್ಥ ಏನು, ತಿದ್ದುಪಡಿಯನ್ನು ಮಾಡಲಿಕ್ಕೆ ಅವಕಾಶ ಮಾಡುವುದರ ಉದ್ದೇಶ ಏನು, ಯಾಕೆ ತಿದ್ದುಪಡಿ ಕೊಡಬೇಕು, ಒಮ್ಮೆ ಮೊದಲೇ ಗೊತ್ತಾಗಲ್ವ ಅವರಿಗೆ, ಪ್ಲೇಂಟ್ ಹಾಕಬೇಕಾದ್ರೆ ಕಂಪ್ಲೀಟ್ ಮಾಡ್ಕೋಬೇಕು ಅವರು ಅಂತಕ್ಕಂಥ ನಾವು ಸ್ಟ್ಯಾಂಡರ್ಡ್ ಇರುತ್ತೆ. That is a general rule, ತಿದ್ದುಪಡಿ ಅವಕಾಶ ಇಲ್ಲ ಅಂಥೇಳಿ. ಆದರೆ ಪರಿಸ್ಥಿತಿ ಏನಾಗ್ತದೆ, ತಿದ್ದುಪಡಿ ಮಾಡದೆ ಹೋದರೆ ಅನ್ಯಾಯ ಆಗುವಂತಹ ಪರಿಸ್ಥಿತಿ ಇರ್ತದೆ. ಅಂಥ ಸಂದರ್ಭದಲ್ಲಿ ತಿದ್ದುಪಡಿಗೆ ಅವಕಾಶ ಮಾಡಿಕೊಡ್ಲಾಗ್ತದೆ. ಅದಕ್ಕೆ ಲೀಗಲ್ ಪ್ರೊವಿಷನ್ ಏನಿದೆ, ನಿಯಮ 17 ಏನು ಹೇಳ್ತದೆ, ಆಮೇಲೆ ಯಾವ ರೀತಿಯ ತಿದ್ದುಪಡಿಗಳಿದ್ದಾವೆ, ಆಮೇಲೆ ಈ ತಿದ್ದುಪಡಿ ಮಾಡಲಿಕ್ಕೆ ಉಪಯೋಗಿಸಿದಂತಹ ತತ್ವಗಳೇನು, ಅದಕ್ಕೆ ಸಂಬಂಧಪಟ್ಟಂತಹ ಕೇಸ್ಗಳನ್ನು ನಾವು ನೋಡೋದಾದರೆ, ಆಮೇಲೆ ಯಾವ ಸಂದರ್ಭದಲ್ಲಿ ಈ ತಿದ್ದುಪಡಿಯನ್ನು ಕೋರ್ಟ್ ತಿರಸ್ಕಾರ ಮಾಡ್ಬೋದು, ಈ ಎಲ್ಲ ವಿಷಯಗಳನ್ನು ನೋಡುವುದು ಬಹಳ ಮುಖ್ಯ. ಆದ್ದರಿಂದ ಇವುಗಳನ್ನು ಒಂದೊಂದಾಗಿ ನೋಡೋಣ. ಇದರ ಅರ್ಥನ ನಾವು ಹೇಳೋದಾದರೆ, ಪ್ಲೀಡಿಂಗ್ ಮೀನ್ಸ್ ಆಲ್ಟರೇಷನ್. ಪ್ಲೀಡಿಂಗ್ ಅಂದರೆ sorry amendment to pleadings means alteration, addition or deletion of certain statements of or facts in the plaint or written statement. ನೀವು ಪ್ಲೀಡಿಂಗಲ್ಲಿ ಎರಡಿರುತ್ತೆ. Pleading has got two documents. One is plaint and there is written statement. ನೀವು ಎರಡೂನು ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಇರುವಂಥದ್ದು ರೂಲ್ 17ನಲ್ಲಿ. ಆರ್ಡರ್ 6ನ ರೂಲ್ 17ನಲ್ಲಿ ನೀವು ದಾವೆ ಪತ್ರವನ್ನು ತಿದ್ದುಪಡಿ ಮಾಡ್ಬೋದು ಅಥವಾ ಪ್ರತಿವಾದ ಪತ್ರವನ್ನು ತಿದ್ದುಪಡಿ ಮಾಡ್ಬೋದು. ಅದಕ್ಕೆ ಅವಕಾಶ ಇರುವಂಥದ್ದು CPCಯ ಶೆಡ್ಯೂಲ್ 1ನ ಆರ್ಡರ್ 6ರ ನಿಯಮ 17ರಲ್ಲಿ. ಆ ನಿಯಮ 17ರಲ್ಲಿ ಈ ರೀತಿಯಾದಂತಹ ಒಂದು ಪ್ರಾವಧಾನ ಇದೆ. ಅಮೆಂಡ್ಮೆಂಟ್ ಅಂತಂದರೆ ನೀವೇನು ಮಾಡ್ಬೋದು, ಪ್ಲೇಂಟನ್ನ ಚೇಂಜ್ ಮಾಡ್ಬೋದು, ಅದನ್ನು ಆಲ್ಟ್ರೇಷನ್ ಮಾಡ್ಬೋದು ಅಥವಾ ಡಿಲೀಟ್ ಮಾಡ್ಬೋದು. ಅದರಲ್ಲಿರ್ತಕ್ಕಂಥ ಕೆಲವು ವಾಸ್ತವಗಳನ್ನು ಚೇಂಜ್ ಮಾಡ್ಬೋದು, ಅಥವಾ ಅದಕ್ಕೆ ಸೇರಿಸ್ಬೋದು, ಅಥವಾ ಅದರಿಂದ ಹೊರಗೆ ತಗೋಬೋದು. All these things are possible. That is what is amendment, right? Object of amendment ಯಾಕೆ ಮಾಡ್ಬೇಕು ಇದನ್ನು? The main object of amendment is to enable the court. Actually, amendment is for the purpose of the court. What is the purpose of the court? To give justice, not miscarriage of justice. ನ್ಯಾಯವನ್ನು ಕೊಟ್ಟಾಗ, ತೀರ್ಪನ್ನು ಕೊಟ್ಟಾಗ ತೀರ್ಪು ತಪ್ಪಾಗಿರಬಾರ್ದು. It should not be per incuriam. Court to determine the real question of controversy. ನೋಡಿ, ಯಾವಾಗ ನಿಜವಾದ ಕಾಂಟ್ರವರ್ಸಿ, ವಿವಾದ, ನಿಜವಾದ ವಿವಾದ ಏನು ಅಂತ ಗೊತ್ತಾದರೆ ಜಜ್ಮೆಂಟ್ ಸರಿ ಇರ್ತದೆ. ತಪ್ಪು ವಿವಾದದ ಮೇಲೆ ನೀವು ಜಜ್ಮೆಂಟ್ ಕೊಟ್ಟರೆ ಜಜ್ಮೆಂಟ್ ಪರ್ ಇನ್ಕ್ಯೂರಿಯಂ ಆಗ್ತದೆ. Okay, determine the real question of controversy between the parties and to avoid multiplicity of proceedings. ಮತ್ತೆ ಒಂದು ವೇಳೆ ಪರ್ಮಿಷನ್ ಕೊಡಲಿಲ್ಲ ಅಂದರೆ ಮತ್ತೊಂದು ಸೂಟ್ ಬರ್ತದೆ ನಿಮಗೆ, ಇನ್ನೊಂದು ಕಾಸ್ ಆಫ್ ಆ್ಯಕ್ಷನ್ ನಿಂತ್ಕೊಂಡು, ಇನ್ನೊಂದು ಫ್ಯಾಕ್ಟ್ ಇಟ್ಕೊಂಡು ಇನ್ನೊಂದು ಸೂಟ್ ಫೈಲ್ ಆಗ್ತದೆ. ಅದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ನಾವೇನು ಮಾಡ್ತೀವಿ? ತಿದ್ದುಪಡಿಯನ್ನು ಪ್ರೇರೇಪಿಸ್ತೀವಿ. Court will entertain amendments only if the court feels that if amendment is not permitted, there may be a chance of miscarriage of judgment ಅಂತ ಹೇಳ್ಬೋದು. ಅಲ್ಲಿ ನ್ಯಾಯಕ್ಕೆ ಸರಿಯಾದ ನ್ಯಾಯ ಕೊಡುವಲ್ಲಿ ಸರಿಯಾದ ಅವಕಾಶವನ್ನು ವಂಚನೆ ಮಾಡಿದ ಹಾಗಾಗುತ್ತೆ ಅಂತಕ್ಕಂಥ ಸಂದರ್ಭದಲ್ಲಿ ಮಾತ್ರ ಕೋರ್ಟ್ ಏನು ಮಾಡುತ್ತೆ, ನಿಮಗೆ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಕೊಡ್ತದೆ. Legal provision is rule 17. Legal provision is rule 7. The court may allow amendment at any stage of the proceedings. ನೋಡಿ, ಟ್ರಯಲ್ ಪ್ರಾರಂಭ ಆದಮೇಲೆನೂ ಕೂಡ ಅಮೆಂಡ್ಮೆಂಟ್ ಕೊಡ್ಬೋದು ಅವಕಾಶ. ಯಾವುದೇ ಸಂದರ್ಭದಲ್ಲಿ ಪ್ಲೇಂಟಿಫು ಸಬ್ಮಿಟ್ ಮಾಡಿದ ಮೇಲೆ, ಅದು ಏನು ಸೂಟ್ ಇನ್ಸ್ಟಲೇಷನ್ ಆದಮೇಲೆ ಅವನು ಬೇಕಾದ್ರೆ ಮತ್ತೆ ತಿದ್ದುಪಡಿ ಮಾಡ್ಕೋಬೋದು. ಡಿಫೆನ್ಸ್ ಸ್ಟೇಟ್ಮೆಂಟ್ ಸಬ್ಮಿಟ್ ಮಾಡಿದ ಮೇಲೆ ಅವನು ತಿದ್ದುಪಡಿ ಆಯಿತು, ಟ್ರಯಲ್ ಸ್ಟಾರ್ಟ್ ಆಯಿತು ಅಂತ ಇಟ್ಕೊಳ್ಳಿ, ಅದು ಆದಮೇಲೆಯೂ ಕೂಡ ಮಾಡ್ಬೋದು ಅನ್ನೋದನ್ನು ನಾವು ರೂಲ್ 17ನಲ್ಲಿ ನೋಡ್ತೀವಿ. ಸಿವಿಲ್ ಪ್ರೊಸೀಜರ್ ಕೋಡ್ 1908 ಆದೇಶ 6ರ ನಿಯಮ 17ರ ಅಡಿಯಲ್ಲಿ ತಿದ್ದುಪಡಿಗೆ ಅವಕಾಶವಿದೆ. ನ್ಯಾಯಾಲಯವು ಯಾವುದೇ ಹಂತದಲ್ಲಿ ತಿದ್ದುಪಡಿಯನ್ನು ಅನುಮತಿಸಬಹುದು, ಅದು ನಿಜವಾದ ವಾದ ವಿವಾದದ ನಿರ್ಣಯಕ್ಕೆ ಅಗತ್ಯವಿದ್ದರೆ. This is very important. If it is necessary for determining the real issue, ನಿಜವಾದ ವಿವಾದ ಏನು ಅನ್ನುವುದನ್ನು ಕಂಡುಹಿಡಿಯೋದಕ್ಕೋಸ್ಕರ ನಾವೇನು ಮಾಡ್ತೀವಿ, ತಿದ್ದುಪಡಿಗೆ ಅವಕಾಶ ಮಾಡಿಕೊಡ್ತೀವಿ ಅನ್ನೋದನ್ನು ಇಲ್ಲಿ ಗಮನಿಸಬೇಕು. Proviso is 17. Again, it is not so important. No amendment shall be allowed after the trial. This is general rule. ನೋಡಿ, general rule is no amendment shall be allowed after the trial has commenced. ಆದರೆ unless the court comes to the conclusion, ಯಾವಾಗ ಕೋರ್ಟಿಗೆ ಒಂದು ಅನಿಸ್ತದೆ, ಕನ್ಫರ್ಮ್ ಆಗಿ ಅನಿಸ್ತದೆ ಏನು, that the party could not have raised the matter earlier Despite due diligence. ಆ ಪಕ್ಷಗಾರ ಇದಾನಲ್ಲ, ಅವನು ಎಲ್ಲ ತನ್ನ ಜ್ಞಾನವನ್ನು ಉಪಯೋಗ ಮಾಡಿಯೂ ಅವನು ಪ್ಲೇಂಟ್ ಸಬ್ಮಿಟ್ ಮಾಡಿದಾಗ ಅವನಿಗೆ ಅವತ್ತು ಅದನ್ನು ರೈಸ್ ಮಾಡಲಿಕ್ಕೆ ಆಗಿರಲಿಕ್ಕಿಲ್ಲ. ಆದ್ದರಿಂದ it permits. Even after due diligence there may be some missing thing. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಈ ಒಂದು ಅಮೆಂಡ್ಮೆಂಟ್ನ ನಾವು ಕೊಡ್ತೀವಿ ಅನ್ನೋದನ್ನು ನೋಡಬೇಕು. Types of amendments, types of amendments, ಅಮೆಂಡ್ಮೆಂಟ್ಗಳಲ್ಲಿ ಪ್ರಕಾರಗಳೆಷ್ಟು? ಒಂದು ಅಮೆಂಡ್ಮೆಂಟ್ ಟು ಪ್ಲೇಂಟ್, ಅಂದರೆ ದಾವೆ ಪತ್ರವನ್ನು ತಿದ್ದುಪಡಿ ಮಾಡ್ಬೋದು. ಇನ್ನೊಂದು ಅಮೆಂಡ್ಮೆಂಟ್ ಟು ರಿಟನ್ ಸ್ಟೇಟ್ಮೆಂಟ್, ಅಂದರೆ ಲಿಖಿತ ಅಥವಾ ಪ್ರತಿವಾದ ಪತ್ರವನ್ನು ನೀವೇನು ಮಾಡ್ಬೋದು, ತಿದ್ದುಪಡಿ ಮಾಡ್ಬೋದು. ದಾವೆ ಪತ್ರವನ್ನು ತಿದ್ದುಪಡಿ ಮಾಡ್ಬೋದು. ಎರಡು ಟೈಪ್ ತಿದ್ದುಪಡಿಯೇ ಎರಡು ಟೈಪು. ಒಬ್ಬ ಪ್ಲೇಂಟಿಫ್ ಇರ್ತಾನೆ, ಒಬ್ಬ ಡಿಫೆಂಡೆಂಟ್ ಇರ್ತಾನೆ. ಅವನು ತಿದ್ದುಪಡಿ ಮಾಡ್ಬೋದು, ಇವನು ತಿದ್ದುಪಡಿ ಮಾಡ್ಬೋದು. Both can do, right? Then principles governing the amendment, these are very very important. ಪರೀಕ್ಷೆಯಲ್ಲಿ ಇವುಗಳನ್ನ ಬರೆಯೋದು ಬಹಳ ಮಹತ್ವ ಇದೆ. ಕೋರ್ಟ್ಸ್ ಡಿಸ್ಕ್ರಿಷನ್ ನೋಡಿ, ಫಸ್ಟ್ ಥಿಂಗು ಪಾರ್ಟಿಗಳ ಮೇಲೆ ಏನು ಆ ರೀತಿ ಹಕ್ಕಿರೋದಿಲ್ಲ. ಒಮ್ಮೆ ಟ್ರಯಲ್ ಸ್ಟಾರ್ಟ್ ಆದಮೇಲೆ ಪಾರ್ಟಿಗಳ ಹಕ್ಕು ಎಂಡ್ ಆಗಿಬಿಡುತ್ತೆ. ಎದಕ್ಕೆ? ತಿದ್ದುಪಡಿ ಮಾಡೋದಕ್ಕೆ. ಕೋರ್ಟ್ ನ್ಯಾಯಾಲಯ ಪರ್ಮಿಷನ್ ಕೊಟ್ಟರೆ ಮಾತ್ರ. ನ್ಯಾಯಾಲಯದ ವಿವೇಚನಾಧಿಕಾರದ ಮೇಲೆ ಇದು ಅವಲಂಬಿತವಾಗಿದೆ. This is the first thing. The court has wide discretion to allow or refuse amendment depending on the fact of each case. ಎಲ್ಲ ಪ್ರಕರಣಗಳ ವಾಸ್ತವ ಸ್ಥಿತಿಯನ್ನು ಗಮನಿಸಿ ಅವರು ಅರ್ಥ ಮಾಡಿಕೊಂಡು ಆವಾಗ ಅವರು ಪರ್ಮಿಷನ್ ಕೊಡ್ತಾರೆ. Number 2, no change in cause of action. ನೋಡಿ, ಕಾಸ್ ಆಫ್ ಆ್ಯಕ್ಷನ್ ಚೇಂಜ್ ಆಗಬಾರ್ದು. There should be no change in the cause of action. Amendment should not completely change the nature or cause of action of the suit. ಕಾರಣದ ಬದಲಾವಣೆ ಆಗಬಾರ್ದು. ಕಾಸ್ ಆಫ್ ಆ್ಯಕ್ಷನ್ ಬದಲಾವಣೆ ಆದರೆ ಅದೊಂದು ಹೊಸ ಶೂಟ್ ಆಗುತ್ತೆ, ಇನ್ನೊಂದು ಕಾಸ್ ಆಫ್ ಆ್ಯಕ್ಷನ್ ಆಗುತ್ತೆ. ಆ ರೀತಿ ಆಗಕೂಡದು ಅಂತಕ್ಕಂಥದ್ದು. Then what is the third thing? Bona fide amendment. ನೀವು ಮಾಡುವಂತಹ ತಿದ್ದುಪಡಿ ಒಳ್ಳೆಯ ಉದ್ದೇಶಕ್ಕೆ ಇರಬೇಕು, ಸದುದ್ದೇಶ, ಸದ್ಭಾವನೆ, ಸದುದ್ದೇಶ ಅಂತ ಹೇಳ್ಬೋದು. ಸದುದ್ದೇಶಕ್ಕಾಗಿ ನೀವು ತಿದ್ದುಪಡಿ ಮಾಡಬೇಕು. The amendment should be made in good faith. ನೋಡಿ, ಮಾಲಾಫೈಡ್ ಇರಬಾರ್ದು. Not to delay the proceedings or harm the other party. ಕೆಲವೊಮ್ಮೆ ಏನಾಗುತ್ತೆ, ಸುಮ್ಮನೆ ಪ್ರೊಸೀಡಿಂಗ್ ಮುಂದೆ ತಳ್ಳಕ್ಕೆ ಮಾಡ್ತೀವಿ. ಎಷ್ಟೋ ಸಲ ಸೋಲುವ ಪಾರ್ಟಿ ಕೇಸ್ನ ಮುಂದೆ ತಳ್ಳಕ್ಕೆ ನೋಡ್ತಾನೆ. ಆ ಉದ್ದೇಶ ಇರಬಾರ್ದು. There should not be malafide intention, it should be bona fide intention. ಇನ್ನೊಂದು ಪಾರ್ಟಿಗೆ ತೊಂದರೆ ಮಾಡೋಕ್ಕೋಸ್ಕರ ನೀವು ತಿದ್ದುಪಡಿ ಮಾಡೋಕ್ಕೆ ಅವಕಾಶ ಕೊಡಲ್ಲ. No prejudice to the other party. This is another thing. ನೀವು ಮಾಡುವಂತಹ ತಿದ್ದುಪಡಿಯಿಂದ ನಿಮ್ಮ ವಿರುದ್ಧ ಪಕ್ಷದಾರನಿಗೆ ಯಾವುದೇ ರೀತಿಯಾದಂತಹ ಅನ್ಯಾಯ ಆಗಬಾರ್ದು, ಇನ್ನೊಬ್ಬ ಪಕ್ಷಕ್ಕೆ ಹಾನಿ ಆಗಬಾರ್ದು. Amendment should not cause injustice or prejudice.
to the opposite party. Amendment may be made compensated by cost. ಕೆಲವೊಂದು ಸಲ ಏನಾಗುತ್ತೆ, ನೀವು ಕಾಸ್ಟ್ ಕೊಡಬೇಕಾಗತ್ತೆ ಅಮೆಂಡ್ಮೆಂಟ್ ಮಾಡೋದ್ರಿಂದ. ಯಾವುದೇ ಒಂದು ಸಮಸ್ಯೆ ಅಂದರೆ ಅದು ಆ ವಿರುದ್ಧ ಪಾರ್ಟಿಗೆ ಹೆಚ್ಚಿನ ಖರ್ಚು ಮಾಡುವಂತಹ ಒಂದು ಪರಿಸ್ಥಿತಿ ಉಂಟಾದಲ್ಲಿ amendment may be compensated by cost, ವೆಚ್ಚದ ಮೂಲಕ ಪರಿಹರಿಸಬಹುದು. If the amendment causes inconvenient, ನೋಡಿ ಅದು ವಿರುದ್ಧ ಪಾರ್ಟಿಗೆ ಏನಾದ್ರು ತೊಂದರೆ ಮಾಡ್ತಿತ್ತು, ಕೋರ್ಟಿಗೆ ತೊಂದರೆ ಮಾಡ್ತಿತ್ತು ಅಂತಂದರೆ ನಿಮ್ಮ ಮೇಲೆ ಫೀ ಹಾಕ್ಬೋದು ಕೋರ್ಟು, ನೀವು ಇಷ್ಟು ದುಡ್ಡು ಕಟ್ಟಿ ಅಮೆಂಡ್ಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದು. The court may impose costs on the party seeking amendment. ಯಾಕೆ ಕೋರ್ಟ್ ಇದನ್ನು ಮಾಡುತ್ತೆ ಅಂತಂದರೆ, ಮೊದಲೇ ಪ್ಲೇಂಟ್ ಸಬ್ಮಿಟ್ ಮಾಡುವಲ್ಲಿ he has to use his due diligence, ಕೇರ್ಫುಲ್ಲಾಗಿ ಮಾಡಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಅರ್ಜೆಂಟಲ್ಲಿ ಏನೋ ಒಂದು ಕೊಟ್ಬಿಡೋದು, ಅಮೆಂಡ್ಮೆಂಟ್ ಕೇಳೋದು, ಹಂಗಾಗಬಾರ್ದು. ಆ ರೀತಿ ಆಗುವಂಥ ಲಕ್ಷಣ ಕಂಡ್ರೆ ಕೋರ್ಟ್ ಏನು ಮಾಡುತ್ತೆ, ಅವ್ರ ಮೇಲೆ ಕಾಸ್ಟ್ ಹಾಕುತ್ತೆ. ಇಷ್ಟು ಕಾಸ್ಟ್ ಕೊಡು, ನಾ ಪರ್ಮಿಷನ್ ಕೊಡ್ತೀನಿ, 10,000 ಪೇಮೆಂಟ್ ಮಾಡಿದರೆ I will permit you to amend ಅಂತ ಹೇಳುತ್ತೆ. ಯಾಕೆ ಅಂತಂದರೆ ಈ ಒಂದು ಪ್ಲೇಂಟು ಮತ್ತು ರಿಟರ್ನ್ ಸ್ಟೇಟ್ಮೆಂಟನ್ನು ಸಬ್ಮಿಟ್ ಮಾಡುವಾಗ ಅವರು ಕೇರ್ಫುಲ್ಲಾಗಿ ಮಾಡಬೇಕು ಅಂತಕ್ಕಂಥದ್ದು ಉದ್ದೇಶಕ್ಕೆ ಈ ರೀತಿ ಮಾಡಲಾಗ್ತದೆ, ರೈಟ್? Then ಇದಕ್ಕೆ ಸಂಬಂಧಪಟ್ಟಂತಹ ಕೇಸ್ಗಳನ್ನು ನಾವು ನೋಡೋದಾದರೆ, ಓಕೆ, ಇಲ್ಲಿ ಈ ಕೇಸ್ಲಾ ಏನು ಅಂತಂದರೆ Pirgonda Hongonda Patil versus Kalagonda Sigonda Patil. Mostly Gowda ಇರಬೇಕಿದು ಪಾಟೀಲ್ ಅಂತಂದರೆ. Amendment should be allowed if it helps in determining the real issue. ನಾ ಹೇಳಿದ್ನಲ್ವ ಅವಾಗ, ನಾನು ನಿಮಗೆ ಮಾತಾಡುವಾಗ ಇದನ್ನೇ ಹೇಳಿದ್ದೆ. ಒಂದು ಅಮೆಂಡ್ಮೆಂಟನ್ನು ನಾವು ಯಾವಾಗ ಪರ್ಮಿಟ್ ಮಾಡಬೇಕು ಅಂತಂದರೆ, ಆ ಒಂದು ತಿದ್ದುಪಡಿ ಬಂದು ಅದನ್ನು ನಾವು ಗಮನಿಸಿದಾಗ ನಿಜವಾದ ವಿವಾದ ಹೊರಗೆ ಬರಬೇಕು, and does not cause injustice to other side. ಮತ್ತು ಅಪೋಸಿಟ್ ಪಾರ್ಟಿಗೆ ಅದು ಏನಾಗಬಾರ್ದು, ಅನ್ಯಾಯ ಆಗಬಾರ್ದು. ತಿದ್ದುಪಡಿ ವಿವಾದದ ನಿಜವಾದ ವಿಷಯವನ್ನು ನಿರ್ಧರಿಸಲು ಸಹಾಯ ಮಾಡಿದರೆ ಮತ್ತು ಇನ್ನೊಬ್ಬ ಪಕ್ಷಕ್ಕೆ ಅನ್ಯಾಯವಾಗದಿದ್ದರೆ ಅದನ್ನು ನಾವು ಅನುಮತಿಸಬಹುದು. That we can permit ಅನ್ನೋದನ್ನು ಇಲ್ಲಿ ನಾವು ನೋಡ್ತೀವಿ, ರೈಟ್? Then ಈ ಕೇಸಲ್ಲಿ what is this case? Revajeetu Builders and Developers versus Narayana Swamy. Supreme Court laid down guiding principles for amendment. ನಾನೇನು ಹೇಳಿದ್ನಲ್ವ ಇಷ್ಟ ತನಕ ಏನು ಅಮೆಂಡ್ಮೆಂಟ್ ಹೇಳಿದ್ನೋ, they are copied from this case. They should be bona fide, necessary, absence of prejudice are the key parameters. Next, Rajkumar Gurwara versus S.K. Sarvagi and Company. ಇಲ್ಲಿ after commencement of the trial, amendment is not a matter of right. ನೋಡಿ, very clearly it is written. ಒಂದ್ಸಲ ಟ್ರಯಲ್ ಸ್ಟಾರ್ಟ್ ಆದ ಮೇಲೆ ಇಲ್ಲ, ನಾನು ಅಮೆಂಡ್ ಮಾಡ್ತೀನಿ ಅಂತ ಹೇಳಿ ಕೋರ್ಟ್ನ ನೀವು ಚಾಲೆಂಜ್ ಮಾಡೋ ಹಾಗಿಲ್ಲ. It is not your right. The right extinguishes the moment the trial starts. ಅದಕ್ಕಿಂತ ಮೊದಲು ಮಾಡ್ಕೋಬೋದು. Before the trial you can have no problem. You can make any changes that is permitted, that you can claim as a right. But once the trial commences, trial ಪ್ರಾರಂಭ ಆದಾಗ, ವಿಚಾರಣೆ ಪ್ರಾರಂಭ ಆದ ನಂತರ ತಿದ್ದುಪಡಿ ಪಕ್ಷದ ಹಕ್ಕು ಅಲ್ಲ. ಅವರು ಯೋಗ್ಯ ಜಾಗ್ರತೆಯ ಬಳಿಕವೂ ಮುಂಚೆ ಕೇಳಲಾಗದ ಕಾರಣವನ್ನು ತೋರಿಸಬೇಕು. They should show that even after due diligence they were not able to bring it in the plaint. ಆದ್ದರಿಂದ ನನಗೆ ತಿದ್ದುಪಡಿ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡಿ ಅಂತ ಕೇಳ್ಬೋದೇ ಹೊರತು, ಏ ಇಲ್ಲ ಇಲ್ಲ, ಯಾವಾಗ ಬೇಕಾದ್ರೂ ನಾವು ಪರ್ಮಿಷನ್ ಕೊಡೋಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥದ್ದನ್ನು ಈ ಪ್ರಕರಣದಲ್ಲಿ ನಾವು ನೋಡ್ತೀವಿ. When the amendment can be refused, ನೋಡಿ, ಯಾವಾಗ ನಾವು ಈ ತಿದ್ದುಪಡಿಯನ್ನು ನಿರಾಕರಿಸಬಹುದು. We can even refuse, court will refuse. ಯಾವಾಗ? When it changes the cause of action. ನೀವು ತಿದ್ದುಪಡಿಯಿಂದ ಕಾಸ್ ಆಫ್ ಆಕ್ಷನ್ ಚೇಂಜ್ ಮಾಡಿದರೆ it is not accepted. When it introduce the time bar debt, ನೀವು AMENDMENT ಮಾಡಿ ಟೈಮ್ ಬಾರ್ ಡೆಫ್ಟ್ನ ಅದರಲ್ಲಿ ಹಾಕಿದರೆ, ಟೈಮ್ ಬಾರ್ ಡೆಫ್ಟ್ ಅಂದರೆ ಒಂದು ಸಾಲ ಕೊಟ್ಟ ಮೇಲೆ 3 ವರ್ಷದೊಳಗೆ ನೀವು ವಸೂಲು ಮಾಡಬೇಕು, ಇಲ್ಲ ಕೋರ್ಟಿಗೆ ಕೇಸ್ ಹಾಕಬೇಕು. 3 ವರ್ಷ ಆದಮೇಲೆ ಕೇಸ್ ಹಾಕಕ್ಕೆ ಬರಲ್ಲ. When it causes injustice to opposite party, ವಿರುದ್ಧ ಪಕ್ಷಕ್ಕೆ ಸುಮ್ಮನೆ ತೊಂದರೆ ಕೊಡೋಕೆ ನೀವೇನಾರು ಮಾಡ್ತಾ ಇದ್ರೆ. When it is not made in good faith, ನಿಮ್ಮ ಬೋನಾಫೈಡ್ ಉದ್ದೇಶ ಇರಲಿಲ್ಲ ಅಂದರೆ, ಒಳ್ಳೆಯ ಉದ್ದೇಶ ಇಲ್ಲದೇ ನೀವು ಮಾಡಿದರೆ, ಸದ್ಭಾವನೆ ಇಲ್ಲದೆ ನೀವು ಮಾಡಿದರೆ, ಈ 4 ಕಾರಣಗಳು ಇದ್ದರೆ ಅದರಲ್ಲಿ ಅದಕ್ಕೆ ತಿದ್ದುಪಡಿಗೆ ಅವಕಾಶವಿಲ್ಲ. ತಿದ್ದುಪಡಿಯಿಂದ ಮೊಕದ್ದಮೆಯ ಸ್ವರೂಪ ಅಥವಾ ಕಾರಣ ಬದಲಾಗಬಾರ್ದು. ಕಾಲಮಿತಿಯೊಳಗೆ ಸಲ್ಲಿಸಲಾಗದ ಹೊಸ ದಾವೆಯನ್ನು ಸೇರಿಸಿದಾಗ, ಇನ್ನೊಬ್ಬ ಪಕ್ಷಕ್ಕೆ ಅನ್ಯಾಯ ಉಂಟಾದಾಗ, ತಿದ್ದುಪಡಿ ಸದ್ಭಾವನೆಯಿಂದ ಮಾಡದೇ ಇದ್ದಾಗ. ಓಕೆ, ಈ ಎಲ್ಲ ವಿಷಯಗಳು ಇಲ್ಲಿ ಟೈಮ್ ಬಾರ್ಡ್ ಕ್ಲೇಮ್ ಅಂತಂದರೆ ನಾನು ದುಡ್ಡಿನ ಬಗ್ಗೆ ಮಾತ್ರ ಹೇಳಿದೆ. It may be applicable to other things also. ಅವು ಕೂಡ ಟೈಮ್ ಬಾರ್ ಆಗಿರಬಾರ್ದು. Limitation Act will play a role in this ಅನ್ನೋದನ್ನು ನೀವು ನೆನ್ಪಿಟ್ಕೊಳ್ಬೇಕು. Right. So with this amendment of pleading is a flexible tool in the hands of the court to ensure justice. It is a tool not to the clients, it is a tool to the court. ನ್ಯಾಯಾಲಯ ಇದನ್ನು ಉಪಯೋಗ ಮಾಡ್ತದೆ ನ್ಯಾಯವನ್ನು ನಿಜವಾದ ರೀತಿಯಲ್ಲಿ ಕೊಡೋದಕ್ಕೆ, ಅನ್ಯಾಯ ಆಗದ ರೀತಿ ನೋಡಿಕೊಳ್ಳೋದಕ್ಕೆ. Rule 17 of Order 6 of CPC is helping. It prevents multiplicity of suits and helps in deciding the real controversy. ಯಾಕೆಂದ್ರೆ ಆ ಫ್ಯಾಕ್ಟು ಕೋರ್ಟ್ ಮುಂದೆ ಬಂದಾಗ ನಿಜವಾದ ಸತ್ಯ ಹೊರಗೆ ಬರ್ತದೆ ಅಂತ. Provided it is done on good faith and without prejudice to the other party. ಬೇರೆ ಪಾರ್ಟಿಗೆ ತೊಂದರೆ ಆಗದ ರೀತಿಯಲ್ಲಿ. ಅರ್ಜಿಯ ತಿದ್ದುಪಡಿ ನ್ಯಾಯಾಲಯದ ಕೈಯಲ್ಲಿ ಇರುವ ನ್ಯಾಯವನ್ನು ಖಾತರಿಪಡಿಸುವ ಲವಚಿಕ ಉಪಾಯವಾಗಿದೆ. ಲವಚಿಕ ಉಪಾಯವಾಗಿದೆ.
ಇದು ಅನಾವಶ್ಯಕವಾದ ಮೊಕದ್ದಮೆಗಳನ್ನು ತಪ್ಪಿಸಿ ನಿಜವಾದ ನ್ಯಾಯ ನಿರ್ಣಯಕ್ಕೆ ಸಹಾಯ ಮಾಡುತ್ತದೆ, ನಿಜವಾದ ವಿವಾದದ ನಿರ್ಣಯಕ್ಕೆ ಸಹಾಯ ಮಾಡುತ್ತದೆ. This is about our amendment. Therefore amendment has got two parts. Generally what are all amendment rules plus rule 17 ಸೇರಿಬಿಟ್ಟು ನೀವು ಈ ಅಮೆಂಡ್ಮೆಂಟ್ ಬಗ್ಗೆ ಯಾವುದು ಪ್ಲೀಡಿಂಗ್ ಬಗ್ಗೆ ಬರಿಬೋದು. ಪ್ಲೀಡಿಂಗಿನ ಒಂದು ಭಾಗ ಇದು, ಬೇರೆ ಸಪ್ರೇಟ್ ಹೆಡ್ಡಿಂಗ್ ಏನಲ್ಲ. ಪ್ರಶ್ನೆ ಎರಡೂ ರೀತಿ ಬರ್ಬೋದು. ಏನು ನಿಮಗೆ ಇದರೊಳಗೂ ಬರ್ಬೋದು, ಸೊ ಒಂದೇ ಕ್ವಶನಲ್ಲಿ ಬರ್ಬೋದು, ಅಥವಾ ಅಮೆಂಡ್ಮೆಂಟ್ ಬಗ್ಗೆ ಸಪರೇಟ್ ಪ್ರಶ್ನೆನೂ ಬರ್ಬೋದು ಅಂತಕ್ಕಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನನ್ನ ವಿಡಿಯೋಗಳು ಲೈಕ್ ಆಗಿದ್ದರೆ ವಿಡಿಯೋಗಳನ್ನ ನೀವು ಲೈಕ್ ಮಾಡಿ, ಆಮೇಲೆ ನಿಮ್ಮ ಕಮೆಂಟ್ಗಳನ್ನು ಯೂಟ್ಯೂಬ್ ಕಮೆಂಟ್ಗಳಲ್ಲಿ ಹಾಕಿ ಅಥವಾ ನನಗೆ ವಾಟ್ಸಪ್ ಮುಖಾಂತರ ತಿಳಿಸಿ. Your comments are welcome ಅಂತ ಹೇಳ್ತಾ, ಬಹಳಷ್ಟು ಜನರು ನೀವು ನನಗೆ ಬೇರೆ ಬೇರೆ ವಿಷಯಗಳ ಬಗ್ಗೆ ಕ್ಲಾಸ್ ಮಾಡಲಿಕ್ಕೆ ಕೇಳ್ತಾ ಇದ್ದೀರಾ. You are asking me to do the classes, but right now I am doing classes on jurisprudence, CPC and contract 1. Probably ಇನ್ನೊಂದು ತಿಂಗಳಲ್ಲಿ ನಾನು ನಿಮಗೆ ಜುರಿಸ್ಪ್ರುಡೆನ್ಸ್ ಮತ್ತು ಕಾಂಟ್ರಾಕ್ಟ್ 1 ಮುಗಿಸ್ತೀನಿ. ಮುಗಿಸಿದ ಮೇಲೆ ಹೊಸ ಎರಡು ವಿಷಯಗಳನ್ನ ಕೈಗೆತ್ಕೊಳ್ತೀನಿ. ಇವಾಗ ಯೂನಿಟ್ 2ನ ಈ ವಿಷಯದಲ್ಲಿ ಇದೀವಿ ನಾವು. ಯೂನಿಟ್ 2 ಆಲ್ಮೋಸ್ಟ್ ನಾನು ಮುಗಿದಿದೆ ಅಂದ್ಕೊಳ್ತೀನಿ. ಸಿಲೆಬಸ್ ನೋಡಿಬಿಟ್ಟು ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮ ಮುಂದೆ CPC ವಿಷಯವನ್ನು ಎತ್ಕೊಂಡು ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ, thank you.